ಏಳಿಸಿರ್ತಕ್ಕಂಥ ಒಂದು ನಾಚಿಕೆಗೇಡಿನ ಸಂಗತಿ ವಿಧಾನಸಭೆಯಲ್ಲಿ ನಡೆದಿದೆ. ಈ ಸಂದರ್ಭದಲ್ಲಿ ಆ ಎಲ್ಲಾ ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ, ನೀವು ದಲಿತರ ಓಟಿಂದ ನಾವು ಗೆದ್ದು ಬಂದಿಲ್ಲ ಅಂತ ಘೋಷಣೆ ಮಾಡ್ಕೊಳ್ಳಿ, ಹಣ ತಿಂತೀವಿ ಅಂತ ಹೇಳಿ ನೀವು ಘೋಷಣೆ ಮಾಡ್ಕೊಳ್ಳಿ. ಚುನಾವಣೆಗೆ ಮೊದಲು ದಲಿತರನ್ನ, ಮುಸಲ್ಮಾನರನ್ನ, ಮೈನಾರಿಟೀಸ್ ಅನ್ನ ಓಲೈಸ್ತಕ್ಕಂಥ ಗ್ಯಾರಂಟಿಗಳಿವು. ಇದನ್ನ ಯಾರನ್ನಾದ್ರೂ ನೀವು ಕೇಳಿದ್ರ, ನಾವು ಈ ಗ್ಯಾರಂಟಿಗಳಿಗೆ SCP TSP ಯೋಜನೆಗಳ ಹಣ ಬಳಸ್ತೀವಿ ಅಂತ ಯಾರನ್ನಾದ್ರೂ ಕೇಳಿದ್ರ? ST ಇಲಾಖೆ ಮಂತ್ರಿಗಳು, ಒಬ್ಬ SC ಇಲಾಖೆ ಮಂತ್ರಿ, ನಿಮ್ಮ ಕೈಗೊಂಬೆಗಳಾಗಿ ಇವತ್ತು ಅವರನ್ನೇ ಬಲಿಪಶು ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಿ. ನೀವೇನಾದ್ರೂ ರಾಜೀನಾಮೆ ಕೊಡ್ತಕ್ಕಂಥ ಪರಿಸ್ಥಿತಿ ಬಂದ್ರೆ ನಮ್ಗೆ ಗೊತ್ತಿದೆ, ಮಹಾದೇವಪ್ಪನ್ನೇ ಬಲಿ ಆಗ್ತೀರಿ ಅಂತೇಳಿ. ನಾಗೇಂದ್ರನ್ನ ಬಲಿ ಹಾಕಿದಿರಿ, ಮಹಾದೇವಪ್ಪನ ಬಲಿ ಹಾಕ್ತೀರಿ, ದದ್ದಲ್ ಅವರನ್ನ ಬಲಿ ಹಾಕ್ತೀರಿ. ನೀವು ಬಲಿ ಆಗ್ಬೇಕನ್ನೋದು ನಮ್ಮ ಸ್ವಾಭಿಮಾನಿ ಸಂಘಟನೆಗಳ ಒಕ್ಕೂಟ ಆಗ್ಬೇಕು. ಯಾಕಂತ ಹೇಳಿದ್ರೆ ಇದಕ್ಕೆ ಮೂಲ ಪ್ರೇರಣೆನೇ ನೀವು. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಹಣ ವರ್ಗಾವಣೆ ಆಗ್ಬೇಕಾದ್ರೆ ಯಾವ ಅಕೌಂಟ್ ಇಂದ ಮತ್ತೊಂದು ಅಕೌಂಟ್ಗೆ ಇಷ್ಟು ದೊಡ್ಡ ಗಾತ್ರದಲ್ಲಿ ಹಣ ಆಗುತ್ತೆ, ಹಣ ವರ್ಗಾವಣೆ ಆಗುತ್ತೆ ಅಂತ ಹೇಳಿದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಗೊತ್ತಿಲ್ಲದೆ ನಡೆಯಲ್ಲ ಇದು. ಅದ್ಭುತವಾಗಿರ್ತಕ್ಕಂಥ ಪ್ರಶ್ನೆ ಇದು. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಮಂತ್ರಿ ನೀವು, ಫೈನಾನ್ಸ್ ಆರ್ಥಿಕ ಇಲಾಖೆಯ ದೊಡ್ಡ ಜವಾಬ್ದಾರಿ ಹೊತ್ತು 7 ಸಲ 8 ಸಲ ಯಶಸ್ವಿ ಬಜೆಟ್ ಅನ್ನ ಮಂಡನೆ ಮಾಡ್ತೀನಿ ಅಂತ ಹೇಳಿ ನೀವು ಹೇಳ್ಕೊಳ್ತೀರ, ನಾಚಿಕೆ ಆಗ್ಬೇಕು ನಿಮ್ಗೆ. ಗ್ಯಾರಂಟಿಗಳಿಗೆ ಜನರಲ್ ಫಂಡ್ ನೀವು ಕೊಡ್ಬೇಕಾಗಿರೋದು, ದಲಿತರ ಹಣ ಅಲ್ಲ. ಒಬ್ಬನ ಕೈಲಿ ಹೇಳಿಸ್ತೀರಿ ನೀವು. ಈ ಹಣದಲ್ಲೂ ದಲಿತರಿಗೆ ಮೀಸಲಾಗಿ ನಾವು ಕೊಡ್ತಾ ಇದ್ದೀವಿ ಅಂತ ಹೇಳಿ ತಪ್ಪು ಹೇಳಿಕೆ ಕೊಡಿಸ್ತಾ ಇದ್ದೀರಿ.